Friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಒಂದು ಸೀಕ್ರೆಟು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಇಷ್ಟು ದಿನ ವೀಡಿಯೋ ಬರ್ತಾ ಇರಲಿಲ್ಲ ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಈ ವ್ಲಾಗನ್ನು ಎಂಡ್ವರೆಗೂ ನೋಡಿ, ಆ ವಿಷಯನೂ ಕೂಡ ಹೇಳ್ತೀನಿ. ಸೊ ಹೇಳೋಕ್ಕೂ ಮೊದಲೇ ಇವತ್ತು ನಂದು first year anniversary. So ನಾನು ಮತ್ತು ಶಿವು ಮನೆ ದೇವ್ರಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅವ್ರಿಗೆ ಡ್ಯೂಟಿಗೆ ಲೇಟ್ ಆಗಿಬಿಟ್ಟಿದೆ. ಡ್ಯೂಟಿಗೇನು ರಜೆ ಹಾಕ್ಬಿಡಿ ಅಂತ ಹೇಳಿದೆ. ಎಲ್ಲೂ ಹೊರಗಡೆ ಹೋಗಲ್ಲ ಇನ್ನು. ಟೆಂಪಲ್ಗಾದರೂ ಹೋಗಿದ್ದು ಬರೋಣ, ಸುಮ್ಮನೆ first year anniversary ಅಲ್ವಾ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬರ್ತಿದ್ದೀವಿ ಅಷ್ಟೇ. ಬಟ್ ದೇವಸ್ಥಾನಕ್ಕೂ ಬರೋಕ್ಕಾಗ್ತಾ ಇರಲಿಲ್ಲ. ಬಟ್ ಫಸ್ಟ್ ಇಯರು ಯಾಕೆ ಸುಮ್ಮನೆ ಮನೆಯಲ್ಲೇ ಇರೋದು ಅಂದ್ಬಿಟ್ಟು ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಮನೆಗೆ ಹೋಗ್ತಾ ಇದ್ದಾರೆ. ಶಿವು, ಇವತ್ತು ಹೇಳ್ತಾ ಇದ್ದೀನಿ, ಹೇಳ ವಿಷಯನ?
ಹೇಳು.
ಏನಿರ್ಬೋದು?
ಅದೇ.
ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಜನ ಗೆಸ್ ಕೂಡ ಮಾಡಿದ್ದೀರಿ. ನಾನು ಇದನ್ನ ಕ್ಲಾರಿಟಿಯಾಗಿ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಇವಾಗ ನಾನು ದೇವಸ್ಥಾನದ ಹತ್ರ ಎಲ್ಲ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ಹೆವಿ ಸುಸ್ತಾಗ್ತಾ ಇತ್ತು. ಹೋಗಿ ದರ್ಶನ ಮಾಡ್ಕೊಂಡು ಬಂದುಬಿಟ್ರೆ ಸಾಕು ಅನಿಸ್ತಾ ಇತ್ತು. ಹಾಗಾಗಿ ನಾನು ಅಲ್ಲಿ ವಿಡಿಯೋ ಏನು ಮಾಡಲಿಲ್ಲ. ಸೊ ಈ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತು ಕ್ಲಾರಿಟಿ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ದೇವಸ್ಥಾನದಿಂದ ಬಂದಮೇಲೆ ಒಂದು 1 hour, 1.5 hour ಮಲಗಿದ್ದು ಎದ್ದೆ. ಸೊ ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಸೊ ನಾನಿವತ್ತು ವ್ಲಾಗನ್ನು ಮಾಡ್ತಾಯಿದ್ದೀನಿ ಕಂಟಿನ್ಯೂಸ್. ಇಲ್ಲ ಅಂದ್ರೂ ಒಂದು 1.5 ಮಂತಿಂದನೇ ನನ್ನ ವ್ಲಾಗು ರೆಗ್ಯುಲರ್ ಬರ್ತಾಯಿದ್ದಿದ್ದು ಸ್ಟಾಪ್ ಆಯಿತು. ಬಟ್ ಕೆಲವು ರೀಸನ್ಸಿಂದ, ಕೆಲವು ದಿನ ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಅಂದರೆ ಅತ್ತೆಯವ್ರಿಗೆ ಹುಷಾರಿರಲಿಲ್ಲ, ಆ ರೀಸನ್ಗೋಸ್ಕರ ವೀಡಿಯೋ ಮಾಡ್ತಾ ಇರಲಿಲ್ಲ. ಅವಾಗವಾಗ ಸ್ಕಿಪ್ ಆಗ್ತಾಯಿತ್ತು. ಅದಾದಮೇಲೆ ಅವರು ರಿಕವರ್ ಆದ ತಕ್ಷಣ ನನಗೆ ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳಿದೆ ಅಲ್ವಾ, ಪ್ರಾಬ್ಲಮ್ ಅಂತ ಏನಿಲ್ಲ, ಆ್ಯಕ್ಚುಲಿ ಅದು ಗುಡ್ ನ್ಯೂಸೇ. ಸೊ ನೀವೆಲ್ಲರೂ ಗೆಸ್ ಮಾಡಿದ್ರಿ ನೀವು ಪ್ರೆಗ್ನೆಂಟಾ ಆ್ಯಂಡ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಯಾವಾಗ ಅಂತ. ಹೌದು, ನಾನಿವಾಗ ಪ್ರೆಸೆಂಟು ಪ್ರೆಗ್ನೆಂಟು. ಸೊ ಆ ರೀಸನಿಂದ ನಾನು ವೀಡಿಯೋನ ಜಾಸ್ತಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಕೆಲವು ಸಿಮ್ಟಮ್ಸು ಜಾಸ್ತಿ ಇತ್ತು, ಬಟ್ ಎಲ್ಲರಿಗೂ ಒಂದೇ ಥರ ಇರಲ್ಲ ಅಲ್ಲ. ಹಾಗಾಗಿ ನನ್ನ ವಿಷಯದಲ್ಲಿ ಸಿಮ್ಟಮ್ಸ್ ಅನ್ನೋದು ಜಾಸ್ತಿನೇ ಇತ್ತು. ವಾಮಿಟಿಂಗ್ ಆಗಿರ್ಬೋದು, ತಲೆ ಸುತ್ತಾಗಿರ್ಬೋದು, ಆ ಥರ ಎಲ್ಲ ಹೆವಿನೇ ಇತ್ತು. ನಾನು ನಮ್ಮಮ್ಮ ಆ ಟೈಮಲ್ಲಿ ಅಲ್ಲೂ ಕೂಡ ಇರೋಕ್ಕಾಗಲಿಲ್ಲ ಶಿವವ್ರ ಮನೇಲೂ. ಆವಾಗ ನಮ್ಮ ಮನೆಗೆ ಕರ್ಕೊಂಡು ಬಂದುಬಿಟ್ರು. ಸೊ ನನ್ನ ಅಮ್ಮನ ಮನೆಗೆ ಬಂದೇ ಹೆಚ್ಚು ಕಮ್ಮಿ 1 ಮಂತ್ ಮೇಲೆ 10 ಡೇಸ್ ಆಗ್ತಾಯಿದೆ. ಇನ್ನೊಂದು 5 ಡೇಸ್ ಹೋಯ್ತು ಅಂದರೆ ಅಮ್ಮನ ಮನೆಗೆ ನಾನು ಬಂದು 1.5 ಮಂತ್ಸ್ ಆಯಿತು. ಯಾಕಂದರೆ ಅಷ್ಟು ಒಂಥರ ನನಗೆ ಏನೋ ಗೊತ್ತಿಲ್ಲ, ಅಷ್ಟು ಸಿಮ್ಟಮ್ಸು. ಅಂದರೆ ಏನೇ ತಿಂದ್ರೂ, ನೀರು ಕುಡಿದ್ರೂ ಕೂಡ ವಾಮಿಟು. ನನಗೆ ಇನ್ನೂ ವಾಮಿಟ್ ಕೂಡ ಕಂಟ್ರೋಲ್ ಆಗಿಲ್ಲ, ಈಗಲೂ ಪ್ರೆಸೆಂಟು ಅದೇ ಸಿಮ್ಟಮ್ಸು ಹೋಗ್ತಾ ಇದೆ. ಸೊ ಎಲ್ಲರಿಗೂ ಆ ಥರ ಇರಲ್ಲ. ಒಂದು ಅಂದರೆ ಆಲ್ಮೋಸ್ಟ್ ಪ್ರೆಗ್ನೆನ್ಸಿಗಳಲ್ಲಿ 90% ಇದಿರುತ್ತೆ. ಈ ಸಿಮ್ಟಮ್ಸ್ಗಳೆಲ್ಲ ಕಾಮನಾಗಿ ಇರುತ್ತೆ, ಇದ್ದೇ ಇರುತ್ತೆ. ನನಗೆ ಒಂಚೂರು ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ನನಗೆ ಇವೆಲ್ಲ ನೋಡ್ತಿದ್ರೆ ಕೆಲವೊಂದು ಸಲ ಭಯ ಆಗುತ್ತೆ. ಎಷ್ಟು ಸುಸ್ತಾಗುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಸುಸ್ತಾಗುತ್ತೆ. ಸೊ ನಿಮ್ಗಳ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ anniversary ದಿನವೇ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇರೋದು. ಸೊ ಇವತ್ತು ನಂದು first year anniversary, ನಂದು ಶಿವವ್ರದ್ದು ಮದುವೆ ಆಗಿ 1 ಇಯರ್ ಕಂಪ್ಲೀಟೆಡ್. ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸೊ ಅವ್ರದ್ದು ನಂದು ರಿಲೇಷನ್ಶಿಪ್ ಬಂದು ಇವಾಗ 7 ಇಯರ್ಸ್ ಆಗ್ತಾಯಿದೆ. ಸೊ ಲವ್ ಆಗಿದ್ದು 6 ಇಯರ್ಸ್ಗೆ ಮ್ಯಾರಿಡ್ ಆಯಿತು. ಇವಾಗ ಮ್ಯಾರಿಡ್ ಆಗಿ 1 ಇಯರ್ ಆಯಿತು. ಟೋಟಲ್ 7 ಇಯರ್ಸ್ ಪರಿಚಯ ನನಗೆ ಅವರು. ಫ್ರೆಂಡ್ಶಿಪ್ಪಲ್ಲಿ ಇದ್ದಿದ್ದು ಲೆಕ್ಕ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ, ಬಟ್ ಲವ್ವಲ್ಲಿರೋದು ಲೆಕ್ಕ ಹಾಕ್ಕೊಂಡ್ರೆ ಪ್ರೆಸೆಂಟಾಗಿ ನನಗೆ ಪರಿಚಯ ಆಗಿ 7 ಇಯರ್ಸು. ಸೊ ಇವತ್ತು anniversary ದಿನ ನಿಮಗೆ ಎಲ್ಲರಿಗೂ ಇದ್ದಂತಹ ಪ್ರಶ್ನೆ ಏನಿದೆ, ಎಲ್ಲರೂ ಕೇಳ್ತಾ ಇದ್ರಲ್ಲ ಕಾಮನಾಗಿ, ವೀಡಿಯೋ ಯಾಕೆ ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂದರೆ, ಸೀರಿಯಸ್ಲಿ ಇದೇ ರೀಸನ್ಗೆ ಬರ್ತಾ ಇರಲಿಲ್ಲ. ನಾನು ಓವರ್ ರಿಸ್ಕ್ ತಗೊಳ್ಳೋದು ಹೇಗೆ ಅಂದ್ಬಿಟ್ಟು ವೀಡಿಯೋ ಏನು ಮಾಡ್ತಾ ಇರಲಿಲ್ಲ. ಯಾಕಂದರೆ ನಾನು ವೀಡಿಯೋ welcome video ಮಾಡ್ಕೊಳ್ತಾ ಇದ್ದೆ ಸ್ಟಾರ್ಟಿಂಗು, ಬಟ್ ಅದನ್ನ ನನಗೆ ಎಂಡ್ವರೆಗೂ ನಂಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಈ 1.5 ಮಂತ್ಸಲ್ಲಿ ಎಷ್ಟು ನಿದ್ದೆ ಮಾಡಿದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ. ತಿಂಡಿ ತಿನ್ನೋದು, ತಿಂಡಿ ತಿಂದರೆ ಮಲ್ಕೊಂಡ್ರೆ ಇನ್ನು ಊಟದ ಟೈಮ್ಗೆ, ಇನ್ನು ಊಟದ ಟೈಮ್ಗೆ ಊಟ ಮಾಡ್ಕೊಂಡು ಮಲ್ಕೊಂಡ್ರೆ ಇನ್ನು ರಾತ್ರಿಗೆ, ಆ ಥರ ಸಿಕ್ಕಾಪಟ್ಟೆ ನಿದ್ದೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಾನಂತೂ ಈ ಟೈಮಲ್ಲಿ ಒಂದು ಎರಡು ದಿನವೂ ಕೂಡ ಆ್ಯಕ್ಟಿವ್ ಆಗಿರಲಿಲ್ಲ ಅಷ್ಟು ಒಂಥರ. ಹೋಗಿ ಈಗಲೂ ಅಷ್ಟೇ, ನನಗೆ ಇಲ್ಲಿ ಮಾತಾಡ್ತಿದ್ದೀನಿ ಅಂದರೆ ಹೋಗಿ ನಾನು ಮಲ್ಕೊಬಿಟ್ರೆ ಸಾಕು ಅನ್ನೋ ಥರ ಫೀಲು. ಈ ಟೈಮ್ ಅಂತ ಬಂದರೆ ಕಾಮನಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಮಾಡಿಸೋಂಥದ್ದು 6 ವೀಕಿಂದ ಹಿಡಿದು 8 ವೀಕ್ಸ್ ಒಳಗಡೆ ಮಾಡ್ತಾರೆ. OB scan ಅಂತ ಅದನ್ನ ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟು ಬಂದು 11 ವೀಕ್ಸಿಂದ ಹಿಡಿದು 14 ವೀಕ್ಸ್ವರೆಗೂ ಮಾಡುವಂಥದ್ದನ್ನ NT scan ಅಂತ ಹೇಳ್ತಾರೆ. So NT scan is must important ಪ್ರೆಗ್ನೆನ್ಸಿಲಿ, ಯಾಕಂದರೆ ಮಗು ಗ್ರೋತ್ನಿಂಗ್ ಅದರಲ್ಲೇ ಗೊತ್ತಾಗೋದು ಎಲ್ಲ. ಇಷ್ಟ ಈ ಟೈಮಲ್ಲಿ ಬೋನ್ಸ್ ಎಲ್ಲ ಬೆಳೆಯೋಕ್ಕೆಲ್ಲ ಸ್ಟಾರ್ಟ್ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಈ ಟೈಮಲ್ಲಿ ಸ್ವಲ್ಪ NT scan ಡೀಪಾಗಿ ಮಾಡ್ತಾರೆ. ಸೊ ನಂದು ಇವಾಗ 2 ಸ್ಕ್ಯಾನು ಕೂಡ ಮುಗ್ದಿದೆ. ಇನ್ನು ನಾಳೆ ನಾನು ಶಿವವ್ರ ಮನೆಗೆ ಹೋಗ್ತಾ ಇದ್ದೀನಿ. 1.5 ಮಂತ್ ಅಂದರೆ ಇನ್ನೊಂದು 2-3 ಡೇಸ್ ಬಂದರೆ 1.5 ಮಂತ್ಸ್, 1.5 ಮಂತ್ಸ್ ಉಟ್ಕೊಂಡು ಹೋಗ್ತಾಯಿದ್ದೀನಿ. ಸೀರಿಯಸ್ಲಿ ಆ ಥರ ಆಗಿತ್ತು. ಆ ರೀಸನ್ಗೆ ವೀಡಿಯೋ ಬರ್ತಾ ಇರಲಿಲ್ಲ ಅಷ್ಟೇ. ನಿಮ್ಮೆಲ್ರಿಗೂ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕೇಳ್ತಾಯಿದ್ರಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಯಾವಾಗ ಯಾವಾಗ ಅಂತ. ಮದುವೆಗೆ 1 ಇಯರ್ ಆಗಿದೆ ನಮ್ಮದು. ಫ್ಯಾಮಿಲಿ ಪ್ಲ್ಯಾನಿಂಗ್ ಅನ್ನೋದು ಇಟ್ಕೊಂಡಿದ್ವಿ ಒಂದು 2 or 3 years ಬೇಡ ಅಂತ. ಬಟ್ ಫ್ಯಾಮಿಲಿ ಪ್ರೆಷರ್ ನಮಗೆ ಆ ಥರ ಅವಕಾಶ ಕೊಡಲಿಲ್ಲ. ಅಂದರೆ ಫಸ್ಟು ಯಾವುದಾದ್ರೂ ಒಂದು ಮಗು ಆಗಿಬಿಡಲಿ, ಆಮೇಲೆ ಬೇಕಾದರೆ ನಿಮ್ದು ಏನು ಗೋಲ್ ಇದೆ ಅದು ಅಚೀವ್ ಮಾಡೋರಂತೆ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಶಿವು ಫಿಕ್ಸ್ ಆಗಿಬಿಟ್ಟಿದ್ವಿ, ಫ್ಯಾಮಿಲಿ ಪ್ಲ್ಯಾನಿಂಗ್ ಇಟ್ಕೊಳ್ಳೋಣ, ಒಂದು ಅಟ್ಲೀಸ್ಟ್ ಒಂದು 2 ಇಯರ್ಸ್ ಆರು 3 ಇಯರ್ಸ್ ಆರು ಲೈಫ್ ಸೆಟಲ್ ಆದಮೇಲೆ ಮಗು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಮನೇಲಿ ಆ ಥರ ಬೇಡ, ದೇವ್ರು ಕೊಟ್ಟಾಗ ಸಿಕ್ಕಲಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ನಮಗಿಂತ ಹೆಚ್ಚಾಗಿ ಶಿವು ಅವ್ರ ಮನೇಲಿ ತುಂಬ ಅಂದರೆ ತುಂಬ ಆಸೆ ಇದೆ, ಅಂದರೆ ಫಸ್ಟು ಬೇಬಿ ಬಂದುಬಿಡಬೇಕು ಅಂತ ಅಂದ್ಬಿಟ್ಟು. ಶಿವು ಅವ್ರ ಮನೇಲಿ ಪ್ರತಿಯೊಬ್ರಿಗೂ ಕೂಡ ತುಂಬಾ ಇಷ್ಟ, ನಮ್ಮ ಮನೇಲೂ ಕೂಡ ತುಂಬಾ ಇಷ್ಟ ಎಲ್ಲರಿಗೂ ಬೇಬಿ ಅಂತಂದರೆ. ಯಾವುದಾದ್ರೂ ಬೇಬಿ ಆಗಿಬಿಡಲಿ ಸ್ಟಾರ್ಟಿಂಗು ಒಂದು. ಇವಾಗಿನ ಪ್ರಾಬ್ಲಮ್ಸ್ಗಳೆಲ್ಲ ನೋಡ್ತಾ ಇದ್ದೆ, ಮೆಡಿಕಲ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಇನ್ನು ಅದು ಇದು ನೋಡ್ತಾ ಇದ್ದರೆ ಯಾವುದಾದ್ರೂ ಒಂದು ಮಗು ಆಗಿಬಿಡಲಿ. ಕೆಲವರು ಮಗು ಆಗಿಲ್ಲ ಅಂತಲೇ ಎಷ್ಟೊಂದು ಜನ ಮದುವೆ ಆಗಿ ಸಫರ್ ಪಡೋರಿದ್ದಾರೆ, ಇನ್ನೂ ಆಗೋ ಟೈಮ್ಗೆ ಆಗಿಬಿಡಲಿ ಅಂತ ಹೇಳ್ತಾಯಿದ್ರು ಎಲ್ಲರೂ. ಎಲ್ಲರ ಸಜೆಷನು ಅದೇ ಆಗಿತ್ತು, ನಮ್ಮ ಮನೇಲೂ ಕೂಡ ಅಕ್ಕನ ಸಜೆಷನು ಅದೇ ಆಗಿತ್ತು. ಹಂಗಾಗಿ ನಮ್ಮ ಪ್ಲ್ಯಾನ್ನ ಚೇಂಜ್ ಮಾಡ್ಕೊಂಡ್ವಿ. ಹಾಗಾಗಿ ಒಂದು ಬೇಬಿನ ನಾವು ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಫೈನಲಿ ಆ್ಯನಿವರ್ಸರಿಗೆ ನಂದು ಕರೆಕ್ಟಾಗಿ 3 ಮಂತ್ಸ್ ಕಂಪ್ಲೀಟಾಗಿ 4 ಮಂತ್ಸಿಗೆ ರನ್ನಿಂಗ್ ಅಂತಲೇ ಹೇಳ್ಬೋದು. ಅಂದರೆ 4 ಮಂತ್ಸ್ ಇವಾಗ ನಾನು NT scan ಮಾಡಿಸಿದ್ಮೇಲೆ ಗೊತ್ತಾಯಿತು ನನಗೆ ಇವಾಗ ಜಸ್ಟು 3 ಮಂತ್ಸ್ ಕಂಪ್ಲೀಟಾಗಿ 4 ಮಂತ್ಸಿಗೆ ಬಿದ್ದಿದೆ ಅಂತ. ನಂದು ಮಾಮೂಲಿ LMP date ಪ್ರಕಾರ ಹೋಯಿತು ಅಂದರೆ 3.5 ಮಂತ್ಸ್ ಆಗುತ್ತೆ. ಬಟ್ ಸ್ಕ್ಯಾನಿಂಗಲ್ಲಿ ಅದೇ ಥರ ಬರೋಲ್ಲ, ಒಂದೊಂದ್ಸಲ LMP date miss ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ. ಹಾಗಾಗಿ ನನಗೆ ಇವಾಗ ಪ್ರೆಸೆಂಟು 3 ಮಂತ್ಸ್ ಕಂಪ್ಲೀಟಾಗಿ 4 ಮಂತ್ಸ್ ರನ್ನಿಂಗಲ್ಲಿದ್ದೀನಿ. ನೀವೆಲ್ಲರೂ ಕೆಲವರು ಗೆಸ್ ಮಾಡಿದ್ರಿ, ಆ್ಯಂಡ್ ನನ್ನ ಹತ್ರದ ಫ್ರೆಂಡ್ಸ್ಗಳಿಗೆ ಗೊತ್ತಿತ್ತು, ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಗೊತ್ತಿತ್ತು. ಇನ್ನು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ ಅಷ್ಟಾಗಿ ಯಾರಿಗೂ ಗೊತ್ತಿರಲಿಲ್ಲ. ಯೂಟ್ಯೂಬ್ ಫ್ರೆಂಡ್ಸ್ ಅಂತ ಬಂದರೆ ಒಂದಿಬ್ರಿಗೇನೋ ಗೊತ್ತು. ನಾನು ಅವ್ರ ಜೊತೆ ಹೇಳಿದ್ದೆ ಏನಕ್ಕೆ ರೆಗ್ಯುಲರ್ ವೀಡಿಯೋ ಬರ್ತಾಯಿಲ್ಲ ಅಂದಾಗ ನಾನು ಅವ್ರ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಅಕ್ಕ ಈ ಥರ ಇದೆ, ನನಗೆ ಈ ಥರ ಸಿಮ್ಟಮ್ಸ್ ಇದೆ, ಸೊ ವೀಡಿಯೋನ ಅಷ್ಟು ಕಂಟಿನ್ಯೂ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅದನ್ನ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಸೊ ಹಾಗಾಗಿ ಇಷ್ಟು ದಿನ ಡಿಲೇ ಆಯಿತು. ಇನ್ಮೇಲೆ ರೆಗ್ಯುಲರ್ ವೀಡಿಯೋ ಮಾಡ್ತೀನಿ. ಶಿವ ಅವ್ರ ಮನೆಗೂ ಕೂಡ ಹೋಗ್ತಾ ಇದ್ದೀನಿ ಅಲ್ವಾ, ಡ್ಯೂಟಿಗೆ ಅಂತ ಇನ್ನೇನು ಬರಲ್ಲ. ಸೊ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಿದ್ದಂಗೆ ನನ್ನ ವರ್ಕ್ಗಳೆಲ್ಲನೂ ನಾನು ಬಿಟ್ಬಿಟ್ಟೆ. ಸೊ ನನ್ನ ವರ್ಕ್ಗಳು ಏನೇನಿತ್ತು, ಸ್ಯಾರಿ ಡ್ರಿಪ್ಪಿಂಗ್ ಆಗಿರ್ಬೋದು, ಕುಚ್ಚೆ ಆಗಿರ್ಬೋದು, ಡಾಟಾ ಎಂಟ್ರಿ ಆಗಿರ್ಬೋದು, ಹ್ಯಾಂಡ್ ರೈಟಿಂಗ್ ವರ್ಕ್ ಆಗಿರ್ಬೋದು, ಪಾರ್ಲರ್ ಆಗಿರ್ಬೋದು, ಪ್ರತಿಯೊಂದು ಕೆಲಸನೂ ಕೂಡ ನಾನು ಬಿಟ್ಬಿಟ್ಟೆ. ಯಾಕಂದರೆ ಶಿವವ್ರು ಬಿಡಿಸ್ಬಿಟ್ರು ಬೇಡ ಅಂತ ಹೇಳಿಬಿಟ್ಟು, ನಾನು ಜಸ್ಟ್ ಅಮ್ಮನ ಮನೇಲಿ ಇದ್ದಿದ್ದು ರೆಸ್ಟ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ಹೇಳ್ತೀನಿ, ಈ 3 ಮಂತ್ಸಲ್ಲಿ ನಮ್ಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತಂದರೆ ಅದನ್ನ ಹೇಳೋಕ್ಕೂ ಕೂಡ ಆಗಲ್ಲ ಅಷ್ಟು. ಎಲ್ಲರೂ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ವೆಯ್ಟ್ ಗೇನ್ ಆಯಿತು ಅಂದರೆ, ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ವೆಯ್ಟ್ ಲಾಸ್ ಆಯಿತು. ಅಷ್ಟು ವಾಮಿಟಿಂಗು, ಅಷ್ಟು ಅಂದರೆ ಏನೇ ತಿಂದ್ರೂ ನನ್ನ ಕೈಯಲ್ಲಿ ಅರ್ಗಿಸ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಪ್ರೆಸೆಂಟು ಕೂಡ ಅದೇ ಥರ ಇದೆ, ಏನೇ ತಿಂದರೂ ನನ್ನ ಕೈಯಲ್ಲಿ ಅರ್ಗಿಸ್ಕೊಳಕ್ಕೆ ಆಗಲ್ಲ.
ಅಂದರೆ ಲಕ್ಕಿ ಯಾರಪ್ಪ ಅಂತಂದರೆ ಪ್ರೆಗ್ನೆನ್ಸಿಗಳಲ್ಲಿ ಏನೂ ಸಿಮ್ಟಮ್ಸ್ ಇಲ್ದಂತೆ ಆರಾಮಾಗಿ ಓಡಾಡಿಕೊಂಡು ಆ್ಯಕ್ಟಿವ್ ಆಗಿರ್ತಾರಲ್ಲ, ಅವರೇ ಲಕ್ಕಿ ಅಂತಲೇ ಹೇಳ್ಬೋದು. ಇನ್ನೊಂದು ಕೆಲವರು ಹೇಳ್ತಾರೆ ಒಂದು 3 ಮಂತ್ಸು, ಒಂದು 3.5 4 ಮಂತ್ಸು ಕಂಪ್ಲೀಟ್ ಆಗ್ತಿದ್ದಂಗೆ ಈ ವಾಮಿಟಿಂಗ್ ಆ ಥರ ಏನಿರಲ್ಲ, ತಲೆ ಕೆಡಿಸ್ಕೊಬೇಡ ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ನನ್ನ ಫ್ರೆಂಡ್ಸ್ಗಳೆಲ್ಲ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇದ್ದಾರೆ. ನನಗಿಂತ ಹೆಚ್ಚಾಗಿ ಅವ್ರುಗಳೇ ನನ್ನ ಬೇಬಿನ ಯಾವಾಗ ನೋಡ್ತೀನಿ ಅನ್ನೋ ಥರ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾರೆ. ಯಾವಾಗಲೂ ಕಾಲ್ ಮಾಡಿ ವಿಚಾರಿಸ್ಕೊಳ್ತಾ ಇರ್ತಾರೆ, ಅಲ್ಲೋಗ್ಬೇಡ ಇಲ್ಲೋಗ್ಬೇಡ. ಫ್ಯಾಮಿಲಿ ಆಗಿರ್ಬೋದು, ಶಿವು ಅವರ ಸಿಸ್ಟರ್ಸ್ಗಳಾಗಿರ್ಬೋದು ಆ್ಯಂಡ್ ನನ್ನ ಫ್ರೆಂಡ್ಸ್ಗಳಾಗಿರ್ಬೋದು, ಶಿವ ಫ್ರೆಂಡ್ಸ್ಗಳಾಗಿರ್ಬೋದು, ತುಂಬ ಸಜೆಷನ್ ಕೊಡ್ತಾ ಇರ್ತಾರೆ, ಈ ಥರ ಇರು ಹಾಗೆ ಹೀಗೆ ಅಂತೆಲ್ಲ. ಆ್ಯಂಡ್ ಈ ಇಯರ್ಗೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಮಗೆ, ಬಟ್ ಮೊದಲೇ ಗೊತ್ತಿತ್ತು ಆ್ಯನಿವರ್ಸರಿಗಿಂತ ಮೊದಲೇ, ಬಟ್ ಇದೇ ನಮಗೆ ಒಂದು ಗಿಫ್ಟ್ ಅಂದಂಗೆ ಶಿವಗೂ ನನಗೂ ದೇವ್ರ ಕಡೆಯಿಂದ ಗಿಫ್ಟು. ಯಾರಿಗೇ ಆದ್ರೂ ಯಾವತ್ತೇ ಆದ್ರೂ ಮದುವೆ ಅಂತ ಆದಮೇಲೆ ಒಂದು ಮಗು ಬೇಕೇ ಬೇಕಾಗುತ್ತೆ. ಸೊ ಕೆಲವರು ಬೇಗ ಮಾಡ್ಕೊಳ್ತಾರೆ, ಕೆಲವರು ಲೇಟಾಗಿ ಲೈಫ್ ಸೆಟಲ್ ಆದಮೇಲೆ ಮಾಡ್ಕೊಳ್ತಾರೆ. ಬಟ್ ಯಾವತ್ತಿದ್ರೂ ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಗಬೇಕು ಅಂದರೆ ಬೇಬಿ ಅನ್ನೋದು ಬರಲೇಬೇಕು. ಅದು ನಮಗೆ ವೆಯ್ಟ್ ಮಾಡ್ತಾಯಿದ್ದೀವಿ, ಬರ್ಬೋದು. ನಂದು ಡೇಟ್ ಪ್ರಕಾರ ಹೋಯ್ತು ಅಂದರೆ ಇನ್ನೊಂದು 5 ಮಂತ್ಸ್, 5.5 ಮಂತ್ಸಲ್ಲಿ ನಮ್ಮ ಬೇಬಿ ಬರುತ್ತೆ. ಸೊ ನಾವಂತೂ ನೋಡೋಕ್ಕಂತೂ ಫುಲ್ ಫುಲ್ ಖುಷಿಯಾಗಿದ್ದೀವಿ. ಸೊ ಇದೇ ಸೀಕ್ರೆಟು, ಇನ್ನೇನಿಲ್ಲ. ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅಂತಲೂ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ಹಾಫ್ ಆನ್ ಅವಾಗ ಬಾಯಿ ಬಡ್ಕೊಳ್ತಾ ಇದೆ, ಎಷ್ಟು ಮಾತಾಡ್ತಾ ಇದೆ. ಇವಾಗ ಒಂದು 5ರಿಂದ 10 ನಿಮಿಷ ಮಾತಾಡೋಕ್ಕೆ ನನಗೆ ಎಷ್ಟು ಸುಸ್ತಾಗ್ತಿದೆ ಅಂದರೆ ಅಷ್ಟೆಷ್ಟಲ್ಲ, ಸೀರಿಯಸ್ಲಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.